ನೀವೇ ಹೇಳ್ಬಿಡ್ರಿ, ಆಯ್ತು ಸರ್, 10 ವರ್ಷದಲ್ಲಿ ಇಂಥದ್ದಾಗಿದೆ, ನಿಮ್ ಬಿಟ್ಬಿಡ್ರಿ. Let us not treat as a press people, don't treat me as a minister of a Congress. Let us discuss according to which is in last 10 years which is appeal to you. ಹೇಳ್ರಿ.
ಮತ್ ಜನ ಯಾಕೆ ಅವ್ರು ಅದೇ ಬೇಕಂತ?
ಟಿವಿ ತೋರಿಸ್ರಿ, ನೀವು ನಿಂದಿಸ್ರಿ ಟಿವಿ. ಅವ್ರಿಗೆ ಗೊತ್ತಿದೆ ಜನಕ್ಕೆ ಹೆಂಗ್ ಹುಚ್ಚು ಮಾಡ್ಬೇಕಂದ್ರೆ ಟಿವಿ ಮುಖಾಂತರನೇ. ರಾಮ, ರಹೀಮ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ತಾಲಿಬಾನ, ಇವು ಇನ್ನು 3 ತಿಂಗಳು ಇವೇ ಕೇಳೋದು, ನಾವು ಇನ್ನೇನು ಕೇಳೋದಲ್ಲ.
ಅಂದ್ರೆ ಈ ಚುನಾವಣೆಯಲ್ಲಿ ಅದು ವರ್ಕ್ ಆಗುತ್ತೆ ಸರ್?
ಎಲ್ಲ ಚುನಾವಣೆಗೆ ಇದೇ ವರ್ಕ್ ಆಗಿರೋದು, ಇನ್ಯಾವ ಚುನಾವಣೆಗೆ ಏನು ವರ್ಕ್ ಆಗಿತ್ತು? ಲಾಸ್ಟ್ ಟೈಮ್ ಪುಲ್ವಾಮಾ ಹೇಳಿದ್ರು. ಪುಲ್ವಾಮಾ ಬಗ್ಗೆ ನೀವು ಯಾವತ್ತನ ಪ್ರಶ್ನೆ ಕೇಳಿದ್ರ?
ಅಜಿತ್ ಹನುಮಕ್ಕನವರೇ, ದೂರದ ಇಸ್ರೇಲ್ ಕಾಣುತ್ತೆ, ಯಹೂದಿಗಳ ಬಗ್ಗೆ ಮಾತಾಡ್ತೀರಿ, ಪ್ಯಾಲೆಸ್ತೀನ್ ಬಗ್ಗೆ ಮಾತಾಡ್ತೀರಿ, ಹಮಾಸ್ ಬಗ್ಗೆ ಮಾತಾಡ್ತೀರಿ. ಆದರೆ ನಮ್ಮ ಭಾರತ ದೇಶದ ರಾಷ್ಟ್ರ ರಾಜಧಾನಿಯಲ್ಲಿ ದೆಹಲಿಯಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಜೀವ ಕಳ್ಕೊಳ್ತಾ ಇದ್ದಾರೆ. ಅದರ ಬಗ್ಗೆ ನೀವು ಹೋಗಿ ಲೈವ್ ವರದಿನೇ ಮಾಡೋದಿಲ್ವಲ್ಲ ಸ್ವಾಮಿ. ಇಸ್ರೇಲು ಕಾಣುತ್ತೆ, ದೆಹಲಿ ಕಾಣೋಲ್ಲ ನಿಮಗೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ವಾರಗಟ್ಟಲೆ ಅಲ್ಲಿ ನಿಂತ್ಕೊಂಡು ಲೈವ್ ಮಾಡ್ತೀರಿ. ನಾವು ಬೇಡ ಅಂತ ಹೇಳಿಲ್ಲ. ಆದರೆ ಭಾರತ ದೇಶದಲ್ಲಿ ಅನ್ನ ಕೊಡುವಂತಹ ಅನ್ನದಾತ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾನೆ. ದೆಹಲಿಯ ಇಂಡಿಯಾ ಗೇಟ್ ಮುಂದೆ ಟ್ರಾಕ್ಟರ್ಗಳನ್ನ ನಿಲ್ಲಿಸ್ಕೊಂಡಿದ್ದಾನೆ. ಗಡಿಯಲ್ಲಿ ಒಳಗಡೆ ಬರಲಾರದೆ ಗಡಿಯನ್ನು ಮುಚ್ಚಲಾಗ್ತಾ ಇದೆ. ಒಬ್ಬ ರೈತ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಯಾತಕ್ಕೋಸ್ಕರವಾಗಿ ಮಾತಾಡ್ತಾ ಇಲ್ಲ ನೀವು? ರಾಜಕೀಯ ಪಕ್ಷಗಳನ್ನ ಪ್ರಶ್ನೆ ಮಾಡಬೇಕಾಗಿರುವಂತಹ ಪತ್ರಕರ್ತರು ಇವತ್ತು ನಿಸ್ಸಹಾಯಕರಾಗಿದ್ದೀರಿ. ಸಂತೋಷ್_ಲಾಡ್ ಅವರು ನಿಮ್ಮನ್ನ ಉದ್ದೇಶಿಸಿ, ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿರುವುದು ಇದೇ ವಿಚಾರಕ್ಕೆ. ನೀವು ಪ್ರಶ್ನೆ ಮಾಡಿ ಅಂತೇಳಿ ಸಂತೋಷ್_ಲಾಡ್ ಅವರು ಒಬ್ಬ ಶಾಸಕಾಂಗದಲ್ಲಿರುವಂತಹ ಒಬ್ಬ ಜನಪ್ರತಿನಿಧಿ, ಒಬ್ಬ ಪತ್ರಕರ್ತರಿಗೆ ನೀತಿ ಪಾಠ ಹೇಳ್ತಾರೆ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ, ಪತ್ರಿಕೋದ್ಯಮ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಪ್ರಜಾಪ್ರಭುತ್ವ ಸ್ವಾಮಿ. ಸಂವಿಧಾನ ಸ್ವತಂತ್ರ ಕೊಟ್ಟಿರುವುದು ಜನರ ಧ್ವನಿಯಾಗ್ಲಿಕ್ಕೆ, ರಾಜಕೀಯ ಪಕ್ಷಗಳಿಗೆ ಧ್ವನಿಯಾಗ್ಲಿಕ್ಕಲ್ಲ, ರಾಜಕೀಯ ಪಕ್ಷಗಳಿಗೆ ಓಟುಗಳನ್ನು ಕ್ರೋಢೀಕರಿಸೋದಕ್ಕಲ್ಲ. ಪತ್ರಕರ್ತರು ಅಂತಂದ್ರೆ ನಿಮಗೆ ವಿಶೇಷವಾದಂತಹ ಸ್ವತಂತ್ರ ಕೊಟ್ಟಿದ್ದಾರೆ, ವಿಶೇಷವಾದಂತಹ ಅಧಿಕಾರ ಕೊಟ್ಟಿದ್ದಾರೆ, ಪ್ರಶ್ನಿಸುವಂತಹ ಅಧಿಕಾರ ಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ 3 ಅಂಗಗಳು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆ ಪತ್ರಿಕಾ ರಂಗಕ್ಕೂ ಸಹ ವಿಶೇಷವಾದಂತಹ ಸ್ಥಾನಮಾನ ಕೊಟ್ಟಿದ್ದಾರೆ. ಅದರಲ್ಲಿ ತೊಡಗಿಸಿಕೊಂಡಿರುವವರು ಎಲ್ಲರಿಗೂ ಅವಕಾಶ ಬರೋದಿಲ್ಲ. ತೊಡಗಿಸಿಕೊಂಡಿರುವವರು ಆತ್ಮಸಾಕ್ಷಿಯಾಗಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀವಿ, ಆ ಆತ್ಮಸಾಕ್ಷಿಯಂತೆ ನಡೆದುಕೊಳ್ಬೇಕಲ್ಲ, ಆ ರೀತಿ ನಡೆದುಕೊಳ್ತಾ ಇದ್ದೀವ ನಾವು. ಕನ್ನಡದ ಚಾನೆಲ್ಗಳ ಮಟ್ಟಿಗೆ ಇರುವಂತಹ ಬೆರಳೆಣಿಕೆಯಷ್ಟು ಚಾನೆಲ್ಗಳು ಯಾವ ರೀತಿ ವರ್ತಿಸ್ತಾ ಇದ್ದಾವೆ?
ದೆಹಲಿಯ ಬಗ್ಗೆ, ದೆಹಲಿಯಲ್ಲಿ ಹೋಗಿ ಎಷ್ಟು ಚಾನೆಲ್ಗಳು ಲೈವ್ ಕೊಟ್ಟಿದ್ದಾವೆ ತೋರಿಸ್ರಿ. ಅದೇ ಇಸ್ರೇಲ್ಗೆ ಹೋಗ್ತೀರಿ, TV9 ಪೈಪೋಟಿಗೆ ಬಿದ್ದಂಗೆ ನಾವೇ ಮೊದಲು ನಾವೇ ಮೊದಲು ಅಂತೇಳಿ ರಿಪಬ್ಲಿಕ್ ಕನ್ನಡ ಅಲ್ಲಿ ಹೋಗಿ ಲೈವ್, ಸುವರ್ಣ ಏಷ್ಯಾನೆಟ್ ಸುವರ್ಣ ನೀವು ಇದು ಅಜಿತ್ ಹನುಮಕ್ಕನವರೇ ಹೋಗ್ತೀರಿ. ಎಲ್ಲ ಚಾನೆಲ್ಗಳು ನಮ್ಮಲ್ಲೇ ಮೊದಲು ಅಂತ ಇಸ್ರೇಲ್ ಹಮಾಸ್ ಉಗ್ರರು ಪ್ಯಾಲೆಸ್ತೈನ್ ಬಗ್ಗೆ ಮಾತನಾಡೋರು ದೆಹಲಿಯಲ್ಲಿ ಅನ್ನದಾತರು ಮಾಡ್ತಾ ಇರುವಂತಹ ಹೋರಾಟದ ಬಗ್ಗೆ ಯಾತಕ್ಕೋಸ್ಕರವಾಗಿ ಲೈವ್ ಮಾಡ್ತಾ ಇಲ್ಲ? ಬೇಲಿ ಎದ್ದು ಹೊಲ ಮೇಯ್ದ್ರೆ ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಒಂದು ಪ್ರೈಮ್ ಟೈಮಲ್ಲಿ ಸಂಜೆ ಏನೋ 7 ಗಂಟೆಯಿಂದ 9 ಗಂಟೆವರೆಗೂ ಆ 2 ಗಂಟೆನಲ್ಲಿ ನಿಮಗೆ TRP ಬೇಕು. ಅದಕ್ಕೋಸ್ಕರವಾಗಿ ಯಾವುದೋ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಒಂದಷ್ಟು ಜನ ಪ್ಯಾನೆಲ್ ಡಿಸ್ಕಷನ್ ಕರೆಸಿ ಅಲ್ಲಿ ಏರು ದನಿಯಲ್ಲಿ ಮಾತನಾಡಿ ಒಂದು ರಾಜಕೀಯ ಪಕ್ಷಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು ಪತ್ರಿಕೋದ್ಯಮವ? ಇದು ಪತ್ರಕರ್ತರ ಕರ್ತವ್ಯನ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಒಂದು ಚಾನಲ್ ವಿಜಯಲಕ್ಷ್ಮಿ ಶಿಬಿರವರು ಹೇಳಿದ ಸತ್ಯ ಅಲ್ವಾ? ಒಂದು ಕಾಲದಲ್ಲಿ TV9 1000 rating ಇದ್ದಿದ್ದು ಇವತ್ತು 20ಕ್ಕೆ ಬಂದು ಕೂತಿದೆ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ನೀವೇ ಅಲ್ವಾ? ಒಬ್ಬ ಜನಪ್ರತಿನಿಧಿ ಸಂತೋಷ್_ಲಾಡ್ ಅವರು ಒಬ್ಬ ಜನಪ್ರತಿನಿಧಿ ಕೂತ್ಕೊಂಡು ನ್ಯೂಸ್ ಅವರ್ನಲ್ಲಿ ಒಬ್ಬ ಪತ್ರಕರ್ತರನ್ನ ಪ್ರಶ್ನೆ ಮಾಡ್ತಾರೆ, ಅವರ ನೈತಿಕತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ ಉತ್ತರ ಹೇಳಲಾಗದೆ ಮುಗುಳ್ನಗೆ ನಕ್ಕು ಅಸಹಾಯಕತೆಯನ್ನು ತೋರ್ಪಡಿಸಿಕೊಂಡಿರುವಂಥದ್ದು ಇದೇ ವಾಸ್ತವ ಸತ್ಯ. ಇವತ್ತಿನ ಪತ್ರಕರ್ತರ ನಿಸ್ಸಹಾಯಕತೆಯನ್ನು ಒಬ್ಬ ಜನಪ್ರತಿನಿಧಿ, ಒಬ್ಬ ಸಚಿವರ ಮುಂದೆ ತೋರಿಸ್ಕೊಂಡಿರುವಂಥದ್ದು ಇದು ಪತ್ರಕರ್ತರ ಇಂದಿನ ದಯನೀಯ ಸ್ಥಿತಿ ಅಲ್ವಾ? ನಿಷ್ಪಕ್ಷಪಾತವಾಗಿ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂತು ಪ್ರಶ್ನಿಸುವಂತಹ ಅಧಿಕಾರ, ಪ್ರಶ್ನಿಸುವಂತಹ ಕರ್ತವ್ಯ ಪತ್ರಿಕೋದ್ಯಮದಲ್ಲಿದೆ, ಪತ್ರಕರ್ತರಿಗಿದೆ. ಇವತ್ತು ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ? ರಾಜಕಾರಣಿಗಳ ಮುಂದೆ ಹೋಗಿ ರಾಜಕಾರಣಿಗಳು ಅವರೇನೋ ಅನುಕೂಲ ಮಾಡಿಕೊಡ್ತಾರೆ, ಅವರ ಬಗ್ಗೆ ಮಾತಾಡಿದ್ರೆ ನಮ್ಗೆ ಅನುಕೂಲ ತಪ್ಪಾಗುತ್ತೆ ಅನ್ನೋ ರೀತಿಯಲ್ಲಿ ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದಿಂದ ಹಿಡಿದು ಎಲ್ಲ ಕಡೆನೂ ಇದೇ ರೀತಿ ಆಗೋದ್ರೆ, ಹಾಗಾದ್ರೆ ಈ ಪತ್ರಿಕೋದ್ಯಮಕ್ಕೆ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇಲ್ವಾ? ಸ್ವಲಾಭಕ್ಕೆ ಬಳಸ್ಕೊಳ್ತಾ ಇಲ್ವಾ? ಒಬ್ಬ ಮನುಷ್ಯ ಯಾತಕ್ಕೋಸ್ಕರ ಜೀವನ ಮಾಡ್ತಾನೆ? ಹೊಟ್ಟೆಗೆ, ಬಟ್ಟೆಗೆ, ವಾಸ ಮಾಡಲಿಕ್ಕೆ ಅಷ್ಟೇ ತಾನೇ? ಅದು ಒಬ್ಬ ಕೂಲಿ ಮಾಡೋವನು ಮಾಡ್ತಾ ಇದ್ದಾನಲ್ಲ. ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಅಂತಂದಾಗ ಅವಕಾಶನ ಬಳಸ್ಕೊಳ್ಬೇಕಲ್ಲ, ಯಾತಕ್ಕೆ ಬಳಸ್ಕೊಳ್ತಾ ಇಲ್ಲ? ಯಾತಕ್ಕೆ ಧ್ವನಿ ಎತ್ತುತ್ತಾ ಇಲ್ಲ? ಇದು ನಿಮ್ಮ ಕರ್ತವ್ಯ.
ದೆಹಲಿಯ ರೈತ ನಿಮಗೆ ಕಣ್ಣಿಗೆ ಕಾಣಲಿಲ್ಲ ಅಂತಂದ್ರೆ, ಇಸ್ರೇಲ್ನ ಯಹೂದಿಗಳು ಕಾಣ್ತಾರೆ ಅಂತಂದ್ರೆ, ಪ್ಯಾಲೆಸ್ತೈನ್ ಅವ್ರು ಕಾಣ್ತಾರೆ, ಹಮಾಸ್ ಉಗ್ರರು ಕಾಣ್ತಾರೆ ಅಂದ್ರೆ, ದೆಹಲಿಯ ರೈತರು ನಿಮಗೆ ಕಾಣಲಿಲ್ಲ ಅಂತಂದ್ರೆ ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಎಷ್ಟರ ಮಟ್ಟಿಗೆ ನ್ಯಾಯ ಒದಗಿಸ್ತಾ ಇದ್ದೀರಿ ಅಂತೇಳಿ. ಬಹಳ ಬೇಸರದ ಸಂಗತಿ ಇದು. ಚುನಾವಣೆ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಲಾಭ ಮಾಡ್ಕೊಡ್ಬೇಕು, ಯಾವ ಪಕ್ಷಕ್ಕೆ ಲಾಭ ಆಗುತ್ತೆ, ಯಾವ ರೀತಿ ಲಾಭ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ನೇರವಾಗಿ ಪತ್ರಕರ್ತರುಗಳು, ನೇರವಾಗಿ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಬ್ಯಾಟಿಂಗ್ ಮಾಡ್ತಾ ಇದ್ದೀರಲ್ಲ. ನಿಷ್ಪಕ್ಷಪಾತವಾಗಿ ಪ್ರಶ್ನೆ ಕೇಳಿದ್ರೆ ಇವತ್ತು ಭಾರತದ ಸ್ಥಿತಿ ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ. ರಾಜ್ಯ ಸರ್ಕಾರವೂ ಸಾಲ ಮಾಡ್ತಾ ಇದೆ, ಕೇಂದ್ರ ಸರ್ಕಾರವೂ ಸಾಲ ಮಾಡ್ತಾ ಇದೆ, ಅದರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ. ಇದನ್ನೇ ಸಂತೋಷ್_ಲಾಡ್ ಅವರು ಹೇಳಿರೋದು, ಧ್ವನಿ ಎತ್ತಿ ಸ್ವಾಮಿ, ಧ್ವನಿ ಎತ್ತಿ ಸ್ವಾಮಿ ಅಂತೇಳಿ. ಒಬ್ಬ ಜನಪ್ರತಿನಿಧಿಯಿಂದ ಹೇಳಿಸಿಕೊಳ್ಳುವಂತಹ ಹಂತಕ್ಕೆ ಇವತ್ತು ಪತ್ರಕರ್ತರು ಹೋಗ್ತಾ ಇದ್ದಾರೆ ಅಂತಂದ್ರೆ, ನಿಮ್ಮ AKSHARA MEDIA ಕೈ ಮುಗಿದು ಕೇಳ್ಕೊಳ್ತಾ ಇದೆ, ವಿನಂತಿ ಮಾಡ್ಕೊಳ್ತಾ ಇದೆ, ಪತ್ರಕರ್ತರೇ ಪತ್ರಿಕೋದ್ಯಮವನ್ನ ಉಳಿಸಿ, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ಸದ್ಬಳಕೆ ಮಾಡ್ಕೊಳ್ಳಿ. ರಾಜಕೀಯ ಪಕ್ಷಗಳಿಗೆ ಅವರಿಗೆ ಅನುಕೂಲ ಮಾಡಿಕೊಡುವಂತಹ ವಾತಾವರಣ ಅಲ್ಲ, ಪ್ರಶ್ನಿಸುವಂತಹ ಮನೋಭಾವ ಬೆಳೆಸ್ಕೊಳ್ಳಿ. ದೆಹಲಿಯಲ್ಲಿ ಹೋಗಿ ರೈತರಿಗೆ ಅಲ್ಲಿ ಆಗುತ್ತಿರುವಂತಹ ಸಾವು ನೋವುಗಳ ಬಗ್ಗೆ, ಅವರ ಹಕ್ಕುಗಳ ಬಗ್ಗೆ ಕೇಳಿ. ಅಜಿತ್ ಹನುಮಕ್ಕನವರು ಸ್ವತಃ ನಾನು ರೈತ ಅಂತ ಹೇಳ್ತಾರೆ. ಅವ್ರ ಹಿಂದೆ ನಾನು ರೈತ ರೈತ ಅಂತೇಳಿ ಡಿಬೇಟಲ್ಲಿ ಮಾತನಾಡಿದ್ದು ನಾವು ಕೇಳಿದ್ದೇವೆ. ಇದು ನಮ್ಮ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರು ಇವತ್ತು ದಯನೀಯ ಸ್ಥಿತಿಗೆ ಇಳಿದಿರೋದಕ್ಕೆ ಒಂದು ಜೀವಂತ ಸಾಕ್ಷಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಮಾತನಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಪ್ರೋತ್ಸಾಹ ನೀಡಿ.